ತಪ್ಸಿ ಸಿದ್ದನಗೌಡನ ಬಲ್ಯಕ್ಕೆ ಹೋಗ್ಲಾರೆ, ನಿಮ್ಮ ಮನ್ಯಾಗೆ ಕುಂದಿರ್ಬೇಕಾಗಿತ್ತು, ನಿನ್ನ ಹಣೆ ಬಾರಿನಾಗಿದ್ರೆ ನೀ ಮಾಸ್ತರ್ ಹಾಕಿದ್ದೆಲ್ಲ.
ಹೌದು.
ಟೀಚರ್ ಅದಿ, ಸಾಲಿಗೆ ಹೋಗ್ಲಾರೆ ನಿನ್ನ ಮನೆಯಲ್ಲೇ ನೀನು ಇರಬೇಕಾಗಿತ್ತು, ನೀನು ಟೀಚರ್ ಆಗೋದು ಗೊತ್ತಾಕಿತ್ತಲ್ಲ.
ಹಾ.
ಏನೋ ಹಗಲು ರಾತ್ರಿ ಹನುಮಂತ ಮಾಸ್ತರ ಹಿಂಗ್ಯಾಕಾಗಿರ ನಿಮ್ಮ ಹಗಲು ರಾತ್ರಿ ಕಣ್ಣು ಪಿಳ್ಕಿಸ್ಲಾರೆ ಓದಿ ಮಾಸ್ತರ. ಪ್ರಯತ್ನ ಮತ್ತು ಪ್ರಾರಬ್ಧ.
ಹೌದು.
ನಮಗೆ ಪ್ರಾರಬ್ಧ ಇರಲ್ರಿ.
ಹೌದು.
ನೀ ಏನು ಬೇಕಾದ ಮಾಡಿದ್ರು ಕೂಡ ನಿನ್ನ ಹಣೆ ಬಾರಿನಲ್ಲಿ ಏನದ ಅದೇ ಆಗ್ತದ.
ಹೌದು.
ಪ್ರಾರಬ್ಧ ಆಗ್ತದ, ನಿನ್ನ ಪ್ರಯತ್ನ ಏನೂ ಸಂಬಂಧ ಇಲ್ಲ.
ಹಾ ಹಾ.
ನಾನೊಂದು ಮಾತು ಹೇಳ್ತೀನಿ, ನಿನ್ನ ಪ್ರಾರಬ್ಧಾಗ ನಿನ್ನ ಹಣೆ ಬಾರಿನಾಗ ಏನಿದ್ದದ ಅದೇ ಹಾಕೋದಿಲ್ಲ.
ಹೌದು. ಹೌದು.
ಹೌದಿಲ್ಲ? ಅಕ್ಕದ ಅಕ್ಕತ್ ಹೇಳ್ಯಾನಿಲ್ಲ, ಈಗ ಹನುಮಂತ ಮಾಸ್ತರ್ ಹೇಳ್ಯಾನಿಲ್ರಿ.
ಹಾ ಹಾ.
ಇಲ್ಲಿ ಆಲಮಟ್ಟಿ ಡ್ಯಾಮ್ನ್ಯಾಗ ಜಿಗಿ.
ಹೌದು, ನೋಡೋಣ.
ನಿನ್ನ ಪ್ರಾರಬ್ಧ ಗೊತ್ತಕ್ಕದ.
ಹಾ.
ನಿನ್ನ ಹಣೆ ಬಾರಿನಾಗ ಉಳಿದಿತ್ರ ಉಳಿತಿಯಲ್ಲ.
ಹೌದು.
ಹೌದಿಲ್ರಿ?
ಅಂದ್ರೆ ಗೊತ್ತಾಗ್ತದ.
ಆಲಮಟ್ಟಿ ಡ್ಯಾಮ್ನ್ಯಾಗ ನೀನ್ ಜಿಗಿ.
ಹಾ.
ಏನ್ರಿ ನನ್ನ ಹಣೆ ಬಾರಿನ್ಯಾಗ ನನ್ನ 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 ಪ್ರಾರಬ್ಧನ್ಯಾಗ ನನ್ನ ಉಳಿದಿತ್ರ ಉಳಿತೀನಿ ಹೇಳ್ರಿ, ಅದು ಜಿಗದ್ ಬಿಡು ನೋಡೋಣ.
ಅಂದ್ರೆ ಗೊತ್ತಾಗ್ತದತ್ತ.
ನಾ ನುಗ್ಗಿಸ್ತೀನಿಪ್ಪ ಹನುಮಂತ ಮಾಸ್ತರ್, ನಿನ್ನ ಆಲ್ಮಟ್ಟಿ ಡ್ಯಾಮ್ ತೆಳಗ ನುಗ್ಗಿಸ್ತೀನಿ, ನಿನ್ನ ಹಣೆ ಬಾರಿನ್ಯಾಗ ನೀವು ಉಳಿದಿತ್ತಂದ್ರೆ ಉಳ್ಯಾಕತ್ತಿ.
ಹೌದು.
ಆಗುದೇ ಆಗುದಲ್ಲ.
ಹಾ.
ನೋಡು, ನೀ ಕರೆಂಟ್ ಹಿಡಿಬಾ ನೋಡುನು. ನನ್ನ ಹಣೆ ಬಾರಿನ್ಯಾಗ ನನ್ನ ಪ್ರಾರಬ್ಧ ಯಾವಾಗ ಸಾಯಿದ, ಹಣೆ ಬರ್ನ್ಯಾಗ ಬ್ರಹ್ಮ ಬರ್ದಾನ ಎಂದು ಸಾಯಿದದ, ಅಂದೇ ಸಾಯಿದದ.
ಹಾ.
ಹೌದು, ಬ್ರಹ್ಮ ಬರ್ದಾನ.
ಹೌದು.
ಬ್ರಹ್ಮ ಬರ್ದಾನ ಅಂದೇ ಸಾಯಕತ್ತಿ, ಇಂದ ಕರೆಂಟ್ ಹಿಡಿ.
ಹಾ. ಅವಾಗ
ಅವ ಬ್ರಹ್ಮ ಬರ್ಲಿ, ಅವ ಬರ್ದಾವ. ಬ್ಯಾಡ ಬಿಡು. ತಪ್ಸಿ ಸಿದ್ದನಗೌಡನ ಬಲ್ಯಕ್ಕೆ ಹೋಗ್ಲಾರೆ, ನಿಮ್ಮ ಮನ್ಯಾಗೆ ಕುಂದಿರ್ಬೇಕಾಗಿತ್ತು, ನಿನ್ನ ಹಣೆ ಬಾರಿನಾಗಿದ್ರೆ ನೀ ಮಾಸ್ತರ್ ಹಾಕಿದ್ದೆಲ್ಲ.
ಹೌದು.
ಹಾಡ್ಕಿ ಮಾಸ್ತರ್ ಹಾಕಿದ್ದೆಲ್ಲ.
ಹಾ.
ಬ್ಯಾಡ ಬಿಡು. ಈ ಕನ್ನಡ ಸಾಲಿ ಟೀಚರ್ ಅದಿ, ಸಾಲಿಗೆ ಹೋಗ್ಲಾರೆ ನಿನ್ನ ಮನೆಯಲ್ಲೇ ನೀನು ಇರಬೇಕಾಗಿತ್ತು, ನೀನು ಟೀಚರ್ ಆಗೋದು ಗೊತ್ತಾಕಿತ್ತಲ್ಲ.
ಹಾ.
ಏನೋ ಹಗಲು ರಾತ್ರಿ ಹನುಮಂತ ಮಾಸ್ತರ ಹಿಂಗ್ಯಾಕಾಗಿರ ನಿಮ್ಮ ಹಗಲು ರಾತ್ರಿ ಕಣ್ಣು ಪಿಳ್ಕಿಸ್ಲಾರೆ ಓದಿ ಮಾಸ್ತರಾಗಿದ್ದು ನಿನ್ನ ಪ್ರಯತ್ನ ಇಲ್ಲದು.
ಅದು ಗೊತ್ತಾಗಿಲ್ರಿ ಅವ್ರಿಗೆ, ಸುಮ್ಮ ಮಾತಾಡಕತ್ಯಾರ ಅವರು.
ಪ್ರಯತ್ನಕ್ಕೆ ಫಲ ಅದಂತ ಹೇಳ್ತಾರಿಲ್ರಿ.
ಹೌದು. ಏನೇ ಪ್ರಯತ್ನ ಮಾಡಿದ್ರೆ ಫಲ ಸಿಗುದೇ ಅದಕ್ಕೆ.
ಇನ್ನೊಂದು ಮಾತು ಹೇಳಿದ್ರು ಅವರು.
ಹಾ.
ಏನು ಹೇಳಿದ್ರು? ಯಮ ಈ ಧರಣಿಗೆ ಬಂದಿದ್ದ,
ಹೌದು.
101 ಮಂದಿ ಚೀಟಿ ತಂದಿದ್ನತ್ ನೋಡಿದು ಉದಾಹರಣೆ.
ಹಾ ಹಾ, ಬರಲಿ.
101 ಮಂದಿ ಚೀಟಿ ತಂದಿದ್ದು ಒಬ್ಬ ನನ್ನಂತವ್ ನೋಡ್ದ, ನನ್ನ ಹೆಸರೇ ಮ್ಯಾಗದ, ಮೊದಲು ನನಗೆ ಗಳ ಹಾಕ್ಬೇಕವ.
ಹೌದು. ಹಾ. ಹೌದು.
ನಾ ನೋಡಿ ಅವನಿಗೆ ಏನು ಮಾಡಿದೆ, ಇವನು ಏನ್ರೆ ಮಾಡಿ ಇವನಿಗೆ ಸುಂದ್ ಹೊಡೆಸ್ಬೇಕತ್ತೆ ಹಳೆ ಹಾಲು ಕುಡಿಸಿ, ಹಾಲನ್ನೋ ದಾರು ಅನ್ನೋ,
ಹೌದು. ಹಾ
ಹಾಲ ಏನು ಆಲ್ಕೋಹಾಲ,
<laughs>
ಒಟ್ಟ ಹಾಲಂದ
ಒಟ್ಟ ಹಾಲ ಯಾವಾಗ ಹಾಕಿರೋದಕ್ಕ.
ಹಾ ಹೌದು.
ಅದನ್ನು ಕುಡಿಸಿದ ಕೂಡಲೇ ಇವನಿಗೆ ನಿದ್ದೆ ಬಂತು.
ಹಾ
ಇವ ಮಣ್ಕೊಂಡ ಕೂಡಲೇ ಏನು ಅವನ ಹೆಸರು ನನ್ನ ಹೆಸರು ಮ್ಯಾಗದ, ಅದನ್ನ ತೆಳಗ
ನಾನೇ ನಾನೇ ಹೋಯ್ತಂತ ತೆಳಗ್ ಬರ್ನ.
ತೆಳಗ ಬರ್ದ. ಮ್ಯಾಗ ಒಬ್ಬನ ಹೆಸರ, ಮ್ಯಾಗ ಇದ್ದವನ ಹೆಸರು ತೆಳಗ ಬರ್ದ.
ಹೌದು. ಕೆಳಗಿದ್ದೊಂದು ಮ್ಯಾಗ ಬರೋದು.
ಅವ ಎದ್ದ ಕೂಡಲೇನೆ,
ಹಾ
ಏ ನೀನು ಹಾಲು ಕೊಟ್ಟು ನನಗೆ ಆನಂದವಾಗಿ ನಿದ್ದೆ ಮಾಡಿಸಿಪ್ಪ, ನಿನ್ನ ಮ್ಯಾಗ ನಿನ್ನ ಹೆಸರದ ಮ್ಯಾಗ ಬಿಟ್ಟು ಬಿಡ್ತೀನಿ, ತೆಳಗಿಂದ ಓದ್ಕೋತ ಬರ್ತೀನಿ ಹೇಳ್ಯಾನಿಲ್ಲ.
ಹಾ ಹಾ ಹೌದು.
ಖರೆ ತೆಳಗಿಂದ ಓದ್ಕೋತ ಬರ್ತೀನಿ, ಅವಂದೇ ಅದು ಪಾಳೆ.
ಹಾ
ಮೊದಲು ಅವಂದು ಅವಂದಾಗಣ ಇನ್ನೊಬ್ಬಂದು ಇನ್ನೊಬ್ಬನಾಗಣ ಹಿಂಗೆ ಪಾಳೆ ಪ್ರಕಾರ ಅದಾವು, ಒಮ್ಮೆ ಸಾಯಕ್ಕೆ ಬರೋದಿಲ್ಲ.
ಹೌದು. ಹಾ
ಖರೆ ಇವಂದು ಒಂದು ಹೆಸರು ತೆಳಗದ, 101 ಹೆಸರಿನ್ಯಾಗ ಇವಂದು ಮ್ಯಾಗಿದ್ದ ತೆಳಗ ಮಾಡ್ಯಾನ.
ಹಾ
ಈ 100 ಮಂದಿ ಅವರು ಉಪ್ರಾಟಿ ಹೋಗುದನ?
ಉಲ್ಟಾನೇ ಆಯ್ತದು, ಸರಿ ಆಗಲಿಲ್ಲ.
ಇದನ್ನು ಉಲ್ಟಾ ಉಲ್ಟಾ 2 ನಂಬರ್ ಇದ್ದ ಅವನ್ ತೆಳಗ್ ಬರ್ಬೇಕಾಗಿತ್ತು.
ಹೌದು. ಹಾ
ಬರ್ಬೇಕದು ಎಷ್ಟಾದ್ರು.
ಇವ ಏನ್ ತೆಳಗ್ ಹಾಕಿದ್ದ ನೋಡಿ, ಇವನ್ ತೆಳಗ್ 2 ನಂಬರ್ ಬರ್ಬೇಕಾಗಿತ್ತು, 3 ನಂಬರ್ ನಾವು ಅವನ್ ತೆಳಗ್ ಬರ್ಬೇಕಾಗಿತ್ತು.
ಹೌದು,
ಆ 100 ಮಂದಿನ ಏನು ಅದನ್ನ ಬಿಟ್ಬಿಡು, ಸಬ್ಸಿಡಿ ಏನ ಅವರು?
<laughs>
ಹಾಲು ಕುಡಿದು
ಒಂದು ಮಾತ ಸತ್ಯವಾನ ಸಾವಿತ್ರಿ.
ಹೌದು. ಹಾ
ಯಮ ಬಂದಿದ್ನಲ್ಲ,
ಹೌದು.
ಬಂದಿದ್ದ, ಜಿಗದಾಡ್ದ, ದುನೆ ಮಾಡ್ದ,
ಯಮ ಬಂದಿದ್ನಿಲ್ಲ. ಆ ಸತ್ಯವಾನ ಸಾವಿತ್ರಿ ಸತ್ತ ಗಂಡನ ಹೊಳ್ಳಿ ತನ್ನ ಪ್ರಯತ್ನದಿಂದ ಜೀವದಾನವಾಗಿ ಉಳಿಸಿದಳಿಲ್ಲ.
ಜೀವ. ಹೌದು.
ಹೋರಾಟ ಮಾಡಿ ಯಮನ ಕೂಡ.
ಅವನು ಪ್ರಾರಬ್ಧ ಕರ್ಮ ಹೋಗಿತ್ತವಾಗ
ಯಮನು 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 ಕೂಡ ಹೋರಾಟ ಮಾಡಿ ಉಳಿಸಿದಳಿಲ್ಲ.
ಪ್ರಯತ್ನ ಮಾಡಿದ್ಲಿಲ್ಲ ಅಲ್ಲಿ.
ಯಾಕ್ರಿ?
ಒಂದು ಮಾತ,
ಹಾ
ರಾಮ ಅವತಾರನಲ್ಲಿ ತ್ರೇತಾಯುಗದಲ್ಲಿ ರಾಮನ ಹೆಂಡತಿನ ರಾವಣಾಸುರ ಕದ್ದು ಲಂಕಾಪಟ್ಟಣಕ್ಕೆ ಹೋದ್ಬಿಟ್ಟ.
ಹೌದು. ಹಾ ಹೌದು.
ಇಲ್ಲಿ ಸ್ವತಃ ಸೃಷ್ಟಿ ಮಾಲಕನೇ ಇದ್ದ.
ಹಾ ಹಾ ರಾಮ
ನನ್ನ ಹಣೆ ಬಾರ್ನ್ಯಾಗ ಹಿಂಗೆ ಆಗುವುದಾದ, ನನ್ನ ಪ್ರಾರಬ್ಧದಾಗ ಹಿಂಗೆ ಆಗುವುದಾದ ಅಂತೇಳಿ ಸುಮ್ ಕೂತ್ ಬಿಡಬೇಕಾಗಿತ್ತು. ಲಕ್ಷ್ಮಣ ರಾಮ ಲಕ್ಷ್ಮಣ ಸುಮ್ ಕೂತ್ ಬಿಡಬೇಕಾಗಿತ್ತು. ಅಡವಿ ಅಡವಿ ಯಾಕೆ ತಿರುಗ್ತಿದ್ರು?
ಯಾಕೆ ತಿರ್ಗಾಡ್ಕೋತ ಅವ್ರು ಹುಡುಕ್ಯಾಡ್ಕೋತ
ಸೀತಾನ ಸೋದ್ ಮಾಡಕ್ ಯಾಕೆ ಹೋದ್ರು?
ಪ್ರಯತ್ನ ಮಾಡಿದ್ರು ಇಲ್ಲ ಅಲ್ಲಿ ಅವರು.
ಹೆಸರು ಅದ ಅವ್ರ ಪ್ರಯತ್ನ ಮಾಡ್ದಲೆ.
ಎಲ್ಲಾನು ಹೋಗಿ ಜಟಾಯಿ ಕೇಳಿದ್ರು.
ಹಾ,
ಆ ಜಟಾಯಿ ಪಕ್ಷಿ ಅರ್ಥ ಪೂರ್ವಕ್ಕೆ ಹೋಗ್ಯಾನ ನೋಡಂತೇಳಿ ಹೇಳಿದ ಕೂಡಲೇ ಹಂಗೆ ಹೋದ್ರಿ. ಈ ಸದ್ಯ ಇನ್ನ ಈಗ ನೀವು ಏನ್ ಹೇಳಿದ್ರಿ ನೋಡು, ಆನೆ ಗುಂದಿಯಲ್ಲಿ ಅಲ್ಲಿ ಅಂಜನಾ ಪರ್ವತದಲ್ಲಿ ಆಂಜನೇಯನಿಗೆ ಭೇಟಿಯಾಗಿ ಆಂಜನೇಯನ ಕಪಿ ಸೈನ್ಯವನ್ನು ತಗೊಂಡು ಹೋಗಿ ರಮೇಶ್ವರ ಬಲ್ಯಕ್ಕೆ ಹೋಗಿ ಎಲ್ಲ ಸೈನ್ಯ ನಿಂತಾಗ ಆ ಟೈಮ್ದಲ್ಲಿ ವಾಯುಪುತ್ರ ಹನುಮಂತ ಇಲ್ಲಿದಿಂದ ಆಚೆ ಕಡೆ ಶ್ರೀಲಂಕಾಕ್ಕ ಜಿಗದು ಅಲ್ಲಿಗೆ ಶ್ರೀಲಂಕಾಕ್ಕೆ ಹೋಗ್ಯಾನಿಲ್ಲ.
ಹೌದು, ಹಾ ಹೌದು, ಹಾ
ಇದು ಏನು ಪ್ರಯತ್ನನೋ ಏನು ಪ್ರಾರಬ್ಧ ಇದು?
ಇದು ಪ್ರಯತ್ನ ಮಾಡ್ದಲ್ಲಿ ಅಲ್ಲಿ ಹೋಗ್ಯಾನ, ಇಲ್ಲಿಕಂದ್ರೆ ಹೆಂಗೆ ಹೊಕ್ಕಿದ?
ಈಗ ನೋಡಿ ಮಾಡೋದೇ ಬೇರೆ.
ಮತ್ತು ಸುಮ್ಮ ಸಮುದ್ರನ್ಯಾಗ ಆ ಸೇತುವೆ ಕಟ್ಟು ಬದಲು ಸುಮ್ಮ ಸಮುದ್ರನ್ಯಾಗ ಹೊಂಟು ಬಿಡ್ಬೇಕು. ನಮ್ಮ ಮನೆ ಬರ್ನ್ಯಾಗ ಇದ್ದಂಗ ಕತ್ತ ಸೇತುವೆ ಯಾಕೆ ಕಟ್ಟಿದ್ರು?
ಪ್ರಯತ್ನ ಯಾಕೆ ಬತ್ತ ಅಲ್ಲಿ?
ಹೌದು, ಸತ್ತೈತಿ
ಇಂಥ ಉದಾಹರಣೆ ಕೊಡಬೇಕು. ಅವೇನು 101 ಮಂದಿ ಚೀಟಿ, ಅವ್ರಿಗೆ ತಾಯಿ ಇಲ್ಲ, ತಂದಿಲ್ಲ, ಹಿಂದಿಲ್ಲ, ಮುಂದಿಲ್ಲ, 101 ಮಂದಿ ಚೀಟಿ ಇಟ್ಕೊಂಡು ಇಳಿದು ಬಿಟ್ನತ್ತವ ಯಮ.
ಮತ್ತು ಅವ್ರ ಅಡ್ಡ
ಅಲ್ಲ.
ಯಾರವರು?
ಯಾವ ಮನೆಗೆ ತೊಗೋಬೇಕವ ಅಡ್ಡ ಹೆಸರ ಬೇಕಲ್ಲ. ಇವತ್ತು ನಮ್ಮ ಮನೆಗೆ ಬರ್ಬೇಕಾದ್ರ
ಒಂದ್ ನಾನು ಹೇಳಿನಿ ಸತ್ಯವಾನ್ ಹೆಂಡತಿ ಸಾವಿತ್ರಿ ಸತ್ತ ಗಂಡನ ಹೊಳ್ಳಿ ಜೀವಂತ ಪಡೆದಳಲ್ಲ ಪ್ರಯತ್ನ ಮಾಡಿ.
ಹೌದು,
ಹಿಂಗೆ ಹಿಂಗೆ ಇತಿಹಾಸ ಇರ್ಬೇಕಲ್ಲ. ಈ 101 ಮಂದಿ ಚೀಟಿ ಒಳಗೆ ಯಾರವರು?
ಹಾ
ಅವರೇ 101 ಮಂದಿ
ಸುಮ್ ಗೊಳ್ಳು ಬಡಿದು ಬಿಡುದು.
ತೊಗರಿ ಬಿತ್ತಿದ್ರೆ ಎಣ್ಣೆ ಹೊಡೆದ್ರೆ ಚೀಲ ತುಂಬ್ತಾವ ಇಲ್ಲ?
ನಾ ಇನ್ನೊಂದು ಮಾತು ಕೇಳ್ತೀನಿ,
ಚೀಲ ತುಂಬ್ತಾವನ
ನಮ್ಮ ಹೊಲಾನೇ ಬಿತ್ತುದು ಬ್ಯಾಡಪ್ಪ.
ಹೌದು
ನೋಡೋದು ಬರ್ಲಿ ಬೆಳಿ.
ಯಾಕ ನನ್ನ ಹಣೆ ಬರ್ನಾಗ ಇದ್ದಂಗೆ ನನ್ನ ಪ್ರಾರಬ್ಧಾಗ ಇದ್ದಂಗೆ ಅಕ್ಕದ.
ಹೌದು,
ನಮ್ಮ ಹೊಲ 100 ವರ್ಷ ಒಂದು 100 ಚೀಲ ಹಾಕದ.
ಹಾ
ಈ ವರ್ಷ ಬಿತ್ತುದೇ ಬೇಡ, ಅದನ್ನು
ತುಂಬಲಿ ಅವ್ ಚೀಲ ನೋಡೋಣ ಹೆಂಗ್
ಬಿತ್ತದೆ ಬೇಡ ಅಂದ್ರೆ ಏನೂ ಆಗೋದಿಲ್ಲ.
ಬಿತ್ತದೆ ಬೇಡ. ನನ್ನ ಪ್ರಾರಬ್ಧ ಕರ್ಮದಾಗ ಮತ್ತೆ 101 ಆಗಲಿ. ಹೌದು, ನಿನ್ನ ಪ್ರಾರಬ್ಧ ಹೆಚ್ಚತ್ ಹೇಳ್ತೀನಿ ನಾನು.
ಹೌದು ಹೌದು,
ಬಿತ್ತೋದು ಕಸ ತೆಗೆದು ಪ್ರಯತ್ನ ಇಲ್ಲ ಅದಕ್ಕೆ.
ಯಾಕೆ ಕಸ ತೆಗಿಯಕ್ಕೆ ಹೊಕ್ಕಿ?
ಇಲ್ಲಿ ಪ್ರಾರಬ್ಧದ ತಿಳಿಬೇಕಾಗ್ಯದ. ಪ್ರಾರಬ್ಧ ಶ್ರೇಷ್ಠ ಅವರು.
ಪ್ರಯತ್ನ ಮಾಡಿದ್ರೆ ಫಲ ಸಿಗ್ತದೆ.
ಇದೊಂದು ವರ್ಷ ಹೊಲ ಬಿತ್ತದ ಬಿಡುನು ಇರ್ಲಿ, ಹೊಲ ಬಿತ್ತು
ಈಗ ಸೃಷ್ಟಿ ನಿರ್ಮಾಣ ಮಾಡುವಂತ ಕಾಲದಲ್ಲಿ ಸ್ವತಃ ಸ್ವಂತ ಪರಮಾತ್ಮನೇ ಅರ್ಧನಾರೇಶ್ವರ ರೂಪವನ್ನು ತಾಳಿಬಿಟ್ಟ ಒಂದು ಹೆಣ್ಣ ಒಂದು ಗಂಡವನ್ನ ಸೃಷ್ಟಿ ಮಾಡಬೇಕು, ಮೈಥುನ್ಯ ಸೃಷ್ಟಿ ತಯಾರು ಮಾಡ್ಬೇಕಂತೇಳಿ ಅರ್ಧನಾರೇಶ್ವರ ರೂಪ ಯಾಕೆ ತೊಟ್ಟ?
ಹಾ
ಸುಮ್ ಹೆಣ್ಣ ಗಂಡ ಒಮ್ಮೆ ಇದು ಮಾಡಿಬಿಡ್ಬೇಕಾಗಿತ್ತು, ಪ್ರಾರಬ್ಧದಾಗ ಮಾಡಿಬಿಡ್ಬೇಕಾಗಿತ್ತು.
ಏಕ
ಪ್ರಯತ್ನ ಮಾಡಿ ಯಾಕೆ ಹೆಣ್ಣ ಗಂಡ ರೂಪ ತೊಟ್ಟ?
ಮೇನ ಪ್ರಯತ್ನದಿಂದ ಆದ್ರಿ ಪ್ರಾರಬ್ಧ
ಭಾಳ ದೂರ ಏನೇನು ಹೇಳೋದಿಲ್ಲ ನಿನಗ. ನನ್ನ ಹಣೆ ಬಾರ್ನ್ಯಾಗ ನಿಂದ ಒಟ್ಟ ಟೋಟಲ್ನಲ್ಲಿ ಆಯುಷ್ಯ 100 ವರ್ಷ ಆಯುಷ್ಯದ ಸೃಷ್ಟಿ ಇದ್ದಿದ್ದು.
ಹೌದು. ಹಾಂ.
ನನ್ನ ಹಣೆ ಬಾರ್ನ್ಯಾಗ ಬ್ರಹ್ಮ ಎಂದು ಬರ್ದಾನ ಅನ್ನೋದು ನನಗೂ ಗೊತ್ತಿಲ್ಲ.
ಹೌದು.
ಪ್ರಾರಬ್ಧ ಇದ್ದಂಗೆ ನನ್ನ ಮರಣ ಬಂದೇ ಬರ್ತದ.
ಹಾಂ.
ಅವಾಗ ಎಂದ ಬರ್ದಾನ ಅಂದ್ ಬರ್ತದ ಅಂತೇಳಿ ತಿಳ್ಕೊಂಡು ಇವತ್ತೇ ಈ ಕರೆಂಟ್ ಹಿಡಿದು ಬಿಟ್ರೆ ಆಯ್ತು. ಕರೆಂಟ್ ಹಿಡಿದು ಉಳಿದಪ್ಪ ಅಂದ್ರೆ ನಿನ್ನ ಪ್ರಾರಬ್ಧದಾಗ ಮರಣಿದ್ದಾಗ ಅವತ್ತೇ ಮರಣ ಬರ್ತದ ನಾ ತಿಳ್ಕೊತೀನಿ.
ನೀ ಹೇಳಿದ್ದೆ ಕರೆಕ್ಟ್ ಅಂತೀವಿ ನಾವು.
ನಾನು ನೀ ಹೇಳಿದ್ದೆ ಕರೆಕ್ಟ್ ಅಂತ ನಾನು ಒಪ್ತೀನಿ. ನಾನು
ಹೌದು.
ದವಾಖಾನಿಗೆ ಹೋಗ್ತಾರಲ್ಲ, ಉಳಿಬೇಕಂತ ಪ್ರಯತ್ನ ಮಾಡ್ತೀನಿ ಅಂತ ಡಾಕ್ಟರ್.
ಈಗ ದವಾಖಾನ್ಯಾಗ ಏನಾರ ಮಾಡಿ ಬರ್ತಾರ
ಪ್ರಯತ್ನ ಮಾಡ್ತೇವತ್ತಾರೋ ಇಲ್ಲ ಅವ್ರು.
ಸದ್ ನಮ್ಗೆ ಏನು ನಮ್ಮ ಶರೀರ ಕರಮ್ ಬತ್ತಂದ್ರೆ ಹೋಗಿ ಗುಳಿಗೆ ತಗೋತೇವಿಲ್ಲ, ಅದು ಪ್ರಯತ್ನ ಅಲ್ಲನ ಅದು.
ಪ್ರಯತ್ನ ಈ ಜಗತ್ತಿನಲ್ಲಿ ಪ್ರಯತ್ನಕ್ಕೆ ಸಿಕ್ಕ ಫಲ ಎದಕ್ಕೂ ಸಿಗುವುದಿಲ್ಲ.
ಹೌದು.
ಪ್ರಯತ್ನ ಮಾಡಿದಂದ್ರೆ ಏನು ಬೇಕಾದ ಮಾಡಬಹುದು.
ನೋಡಲ್ಲಿ ಕಾಕ ಪ್ರಯತ್ನ ಮಾಡಿ ಹೆಂಗ್ ಮಾತಾರ.
ನೋಡ್ತೀನಿ.
ನೋಡಿ, ಪ್ರಯತ್ನ ಮಾಡೇ ಬಂದ ನನ್ನ ಕಾಕ.
ಹಾ ಹಾ
ಆಯ್ತು, ಅದನ್ನೇ ಮಾಡ್ತೇವೆ ಈಗ.
ಹೇಳಿ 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 ಕಾಕ ಹೇಳಿ, ನಾ ಅವನ ಮಾತರೆ ಮುಗಿಸ್ಬೇಕಲ್ಲ. ನನಗೊಂದು ಕೇಳ್ಯಾರ ಅವರು. ನನಗೇನು ಕೇಳ್ಯಾರ ಅಂದ್ರೆ,
ಹಾ ಬುಡಕಾಕ ಆಯ್ತು.
ಹಾ ಆಯ್ತು ಆಯ್ತು, ಅದನ್ನು ಮಾಡ್ಲಕ್ಕ
ಇದ್ದೇ ದಾನವನ್ನು ಮಾಡಿದವನು ಏನದು?
ಹಾಂ.
ಇದ್ದೇ ದಾನವನ್ನು ಮಾಡಿದವನು
ಯಾವ ಪದವಿ ಪಡಿತಾನೆ?
ಯಾವ
ಯಾವ ಪದವಿಯನ್ನು ಪಡೆಯುತ್ತಾನೆ ಅಂತೇಳಿ ನನಗೆ ಕೇಳ್ಯಾರ.
ಹೌದು.
ನಾನು ಸುಳ್ಳೆ ಗೊಳ್ಳ ಪಳ್ಳ ಸುಳ್ಳ ಹಿಂಗೆ ಹೇಳುವಂಥ ಮನುಷ್ಯ ನಾನಲ್ಲ.
ಹೌದು.
ನನಗೆ ನೆಲಕಿದ ಪ್ರಕಾರ, ನಾನು ಎಲ್ಲೋ ಓದಿದ ಪ್ರಕಾರ ನನಗೆ ಗಪ್ಪ ಕಾಕ, ನಿನಗೆ ಹಾಡಿದ್ರು ಗೊತ್ತಾಗೋದಿಲ್ಲ, ಹೇಳಿದ್ರು ಗೊತ್ತಾಗೋದಿಲ್ಲ ಬಿಡು. ನೀ ಮುಂಜಾನೆ ನಿಂದು ಎಲ್ಲ ಮತ್ತೆ ಸಂಜೆ ಮುಂದೆ ಇಳಿತದ ನಿನಗೆ.
ಪ್ರಯತ್ನ ಮಾಡ್ಯಾರ ಅವರು.
ಇಲ್ಲಿ ವಿದ್ಯೆಯನ್ನು ದಾನ ಮಾಡಿದವನು ಯಾವ ಪದವಿಗೆ ಏರುತ್ತಾನೋ, ಯಾವ ಪದವಿಯಲ್ಲಿ ಕುಂದಿರ್ತಾನೋ ಅಂತೇಳಿ ಏನು ಕೇಳಿ ನೋಡು, ಬ್ರಹ್ಮ ಪದವಿಯಲ್ಲಿ ಕೂತುಕೊಳ್ಳುತ್ತಾನೆ.
ಹೌದು.
ಬ್ರಹ್ಮ ಪದವಿಯನ್ನು ಪಡೆದ.
ಬ್ರಹ್ಮ ಪದವಿ, ಬ್ರಹ್ಮ ಪದವಿ
ಹಾಂ ಹಾಂ. ಹೌದು.
ನೀವು ಕೇಳಿದಂಥ ಮಾತ.
ಮಾತಾ. ಹಾಂ
ಇದನ್ನು ಅಲ್ಲಿಗಳಿದ್ರೆ ಅಂದ್ರೆ ಹೇಳಬಹುದು, ನಂದೇನು ತಕರಾರಿಲ್ಲ.
ಹಾಂ. ಹೌದು.
ಇದನ್ನ ಅಲ್ಲಗಳಿದ್ರೆ ನೀವು ಹೇಳ್ಬೋದು. ಇನ್ನೊಂದು ಮಾತು ಕೇಳಿದ್ರು ನೋಡ್ರಿ ನೀವೆಲ್ಲ, ಇಲ್ಲಿ ಬೀರಪ್ಪನ ಗುಡಿ ಅದ, ಆರೇವಾಡಿಯಲ್ಲಿ.
ಹಾಂ. ಹೌದು. ಹಾಂ
ಆರೇವಾಡಿಯಲ್ಲಿ ಬೀರಪ್ಪ ತನ್ನ ಹೆಂಡತಿ ಕನ್ಯೆ ಕಾಮರತಿಯನ್ನು ಬಿಟ್ಟು ಯಾಕೆ ಹೋದ?
ಹಾಂ ಹಾಂ ಹಾಂ.
ಅಲ್ಲಿ ಆರ್ಯವಾಡ್ಯಾಗ ಬಿಟ್ಟು ಹೋದ್ನತ್ತವ.
ಯಾಕೆ ಹೋದಾತ್ತ? ಇದು ಹನುಮಂತ ಮಾಸ್ತರ್ ಪ್ರಶ್ನೆ.
ಹೌದು.
ಏ ಕಾಕಾ ಸುಮ್ಮನೆ ಕುಂದ್ರು ಮರ, ಏನ್ ಮಾಡ್ಯವ ಏನು ಎಲ್ಲ ಹೊತ್ತ ಹೊಂಟದ.
ಹೇಳಿದ ತಿಳಿದ್ರೆ ಹಾಡಿ ತಿಳಿತದ.
ಸುಮ್ ಕುಂದ್ರ ದೇವ್ರಗತ್ಲೆ ಹಿರೇ ಮನುಷ್ಯ ಅದಿ, ದೇವ್ರಗತ್ಲೆ ಕುಂದ್ರು. ಇನ್ನು ಹೇಳಿದ್ರೆ ತಿಳಿದಿಲ್ಲ ನಿನಗೆ, ಇನ್ನು ಹಾಡಿದ್ರೆ ಯಾವಾಗ ತಿಳಿಬೇಕು?
ಜರ ಕುಂದಿರ್ತೀನಿ ಮಕ್ಕೋತಾನವ ಅಲ್ಲಿ.
ಮತ್ತೆ ಈ ಆಗಾಳೆ ಬರಬ್ಬರಿ ಇದ್ದ ರೀ, ಮತ್ತೆ ಯಾವಾಗ ಹೋಗಿ ಕುಡ್ದು ಬಂದನವ?
ಏ ಪ್ರಯತ್ನ ಮಾಡೋನೀಗ, ಪ್ರಯತ್ನ ಮಾಡೇ ಮಾಡ.
ಕೈಯಾಗ ಹಿಡ್ಕೊಂಡು ಹೋದ ಈಗ ಬರಾಗ.
ಇಲ್ಲ, ಆಗಾಳಿ ಬರಬ್ಬರಿ ಇದ್ದವ, ನನ್ನ ಬಲ್ಯಕ್ ಜೀಪಿನ ಬಲ್ಯಕ್ ಬಂದಿದ್ನಲ್ಲ ಅವಾಗ ಬರಬ್ಬರಿ ಇದ್ದ, ಲೆಕ್ಕದಾಗಿದ್ದ. ಈಗ ಮತ್ತೆ ಹೋಗಿ ಹೊಡೆದು ಬಂದಾನ ನೋಡು. ಇಲ್ಲಿ ಒಂದು 2 ಮಿನಿಟ್ನಾಗ ಮುಗಿಸ್ತೀನಿ. ಆರ್ಯವಾಡಿಯಲ್ಲಿ ಹೆಂಡತಿ ಕನ್ಯೆ ಕಾಮರತಿನ ಬಿಟ್ಟು ಬೀರಪ್ಪ ಯಾಕೆ ಹೋದ ಅಂತ ಹೇಳಿ ಕೇಳಿರಿ ನೀವು.
ಹೌದು.
ಆರ್ಯವಾಡಿಯಾಗ ಬೀರಪ್ಪ ಇರಬಾರ್ದಿಲ್ರಿ,
ಹಾ, ಬಿಟ್ಟು ಹೋಗಿಂದ.
ಬಿಟ್ಟು ಹೋದ್ರಿ ಇರಬಾರ್ದಿಲ್ಲ, ಇರಬಾರ್ದಿಲ್ರಿ ಹಿರಿಯರ.
ಹೌದು.
ಆರ್ಯವಾಡಿಯಲ್ಲಿ ಹೆಂಡತಿನ ಬಿಟ್ಟು ಹೋಗ್ಯಾನ ಬೀರಪ್ಪ, ಬಿಟ್ಟು ಹೋಗ್ಯಾನ ಕನ್ಯೆ ಕಾಮರತಿನ ಬಿಟ್ಟು ಹೋಗ್ಯಾನ ಅಂತೇಳಿ ಹನುಮಂತ ಮಾಸ್ತರ್ ವಾದ ಅದ.
ಹೌದು.
ನಾವು
ಆರ್ಯವಾಡಿಯಾಗ ಬೀರಪ್ಪ ಇರಬಾರ್ದಿಲ್ಲ,
ಮತ್ತೆ ಬಿಟ್ಟು ಹೋಗ್ಯಾನ ಇರ್ತಾನೆ ಯಾಕೆ ಅಲ್ಲಿ?
ಎಲ್ಲೇನದ ಕಾಮರತಿನ ಕರ್ಕೊಂಬಂದು ಬೀರಪ್ಪ ಆರ್ಯವಾಡ್ಯಾಗ ಬಿಟ್ಟು ಹೋಗ್ಯಾನ ತವ ಹೇಳ್ಯಾನ.
ಹಾ ಹಾ
ಅಲ್ಲಿ ಕಾಮರತಿ ಅದಾಳ.
ಹೌದು. ಹಾ,
ಬೀರಪ್ಪ ಇರಬಾರ್ದಲ್ಲ.
ಆ ಕಾಮರತಿನ ಬಿಟ್ಟು ಹೋಗ್ಯಾನಂದಾಗ ಅಲ್ಲಿ ಬೀರಪ್ಪ ಇರಬಾರದು.
ಅಂದ್ರೆ ಬಿಟ್ಟು ಹೋಗ್ಯಾನ ಅಂತ ನಾವು ಅಂತೇವು.
ನಾವು ಬಿಟ್ಟು ಹೋಗ್ಯಾನ ತಿಳ್ಕೊತೀವಿ.
ಮತ್ತ ಎಲ್ಲರೂ ಎಲ್ಲಿಗೆ ಹೊಂಟ್ರಿ ಅಂದ ಕೂಡಲೇ ಆರ್ಯವಾಡಿ ಬೀರಪ್ಪ ಹೊಂಟೇವು ಅಂತಾರಲ್ಲ.
ತಲೆ ಕೆಟ್ಟದ ಅವ್ರಿಗೆ, ಅಲ್ಲಿ ಹೋಗೋರಿಗೆ.
ಬೀರಪ್ಪ ಇದ್ರೆ ಹೋಗ್ತಾನ ಗುಡಿಗೆ.
ಬೀರಪ್ಪನ ಗುಡಿ ಅದಿಲ್ಲ ಆರ್ಯವಾಡ್ಯಾಗ,
ಕಾಮರತಿ ಜಾತ್ರೆಗೆ ಹೊಕ್ಯಾವ ಅನ್ಬೇಕು, ಆರ್ಯವಾಡಿಗೆ ಬೀರಪ್ಪಗೆ ಹೊಕ್ಯಾವ ಅನ್ನಬಾರದು.
ಅಲ್ಲಿ ಅದ
ಯಾಕೆ ಬಿಟ್ಟಾನತ್ತಲ್ಲ,
ಬಿಟ್ಟೇ ಹೋಗಿಲ್ಲ, ಅಲ್ಲೇ ಅದಾನವ.
ಬಿಟ್ಟು ಹೋಗ್ಯಾನಂತ ಹೇಳ್ಯಾರ, ಹೋಗಿಲ್ಲ.
ನಾವು ಬೀರಪ್ಪ ಆರ್ಯವಾಡ್ಯಾಗ ಅದಾನಂತೇಳಿ ನಾವು ಸಿದ್ಧ ಮಾಡಿ ತೋರಿಸ್ತೇವು. ಬಿಟ್ಟು ಹೋಗ್ಯಾನ ಆರ್ಯವಾಡಿಯಲ್ಲಿ ಹೆಂಡ್ತಿನ ಬಿಟ್ಟು ಹೋಗ್ಯಾನ ಅವ ಸಿದ್ಧ ಮಾಡಿ ತೋರಿಸ್ಲಿ.
ಆರ್ಯವಾಡಿ ಒಳಗೆ ಯಾರ್ಯಾರು ಅದಾರ ಪಕ್ಕಾರ ಗೊತ್ತದಿಲ್ಲ ನಿಮ್ಗೆ?
ನೋಡ್ರಿ, ಅದು ಹಂಗಲ್ಲ. ಆರ್ಯವಾಡ್ಯಾಗ ಬೀರಪ್ಪ ಹೆಂಡತಿ ಕನ್ಯೆ ಕಾಮರತಿನ ದೂರಿ ಯಾಕಿಟ್ಟ ಪ್ರಶ್ನೆ ಅದು.
ಹಾ ಹೌದು.
ಇವ್ರು ಕೇಳಲ್ಲೇ ಜರ.
ಬಿಟ್ಟು ಹೋಗ್ಯಾನಂದ್ರ
ಪ್ರಶ್ನೆ ಯಾಕೆ ದೂರಿಟ್ಟ? ಬಿಟ್ಟು ಹೋಗ್ಯಾನತ್ತಲ್ಲ.
ಹಾ
ಆರ್ಯವಾಡಿಯಲ್ಲಿನೇ ಬಂದು ಬೀರಪ್ಪ ಕನ್ಯೆ ಕಾಮರತಿನ ತನ್ನ ಸ್ವಂತ ಮಡದಿನ ಯಾಕೆ ದೂರಿಟ್ಟ?
ಹಾ ಹಿಂಗೆ ಹಿಂಗೆ ಕೇಳ್ಬೇಕು ಇದನ್ನ.
ಇದು ಪ್ರಶ್ನೆ ಹಿಂಗ,
ತಡಿ ಮೇಲೆ ಯಾಕೆ ಕುಂದರ್ಸ್ಕೊಂಡು ಕೂತಿಲ್ಲ ಅನ್ನಂಗಾಯ್ತು.
ಇದು ಪ್ರಶ್ನೆ ಹಿಂಗ.
ಹಾಂ ಹಾಂ
ಇಲ್ಲಿ ನೀವು ನೆನಪು ಹರಿಸ್ಬೇಡ್ರಿ, ಸುಮ್ಕು ನನ್ನ ನೆನಪು ಹಾರಿ ಬಿಡ್ತಾವು.
ಇಲ್ಲಿ ಗಪ್ ಗಪ್ರೆ ಕಾಕ ಗಪ್, ಅವನು ಇರೋಲ್ಲ ಗಪ್ರೆ. ಅಲ್ಲಿ ಯಾಕೆ ದೂರಿಟ್ಟ ಅಂದ್ರೆ ಇಲ್ಲಿ ಇದು ಕುಳಗೇರಿ ಗ್ರಾಮ ಅದಲ್ಲ, ಇಲ್ಲಿದಿಂದ ಒಂದು ಸ್ವಲ್ಪ ದೂರಿಟ್ಟ ಇಟ್ಟ.
ಹೌದು ಹೌದು
ಯಾಕೆ ಕಾರಣಕ್ಕಂದ್ರ ಕನ್ಯಕಾಮರತಿ ಒಂದು ಮಾತು ಹೇಳ್ದ.
ಹೌದು.
ಏನು ಹೇಳ್ದ?
ಏನ್ರಪ್ಪ?
ನಾನು ರೇವಣ ಸಿದ್ಧಗ ಹಬ್ಬ ಹಾಕುವಂತ ಸನ್ನಿವೇಶದಲ್ಲಿ
ಹೌದು.
ಆಮೇಲೆ ಯಾಕೆ ಹೊರಗಿಟ್ಟ ಅಂದ್ರ ಆ ಏನು ದೇವರುಗಳಿಗೆ ಬಪ್ಪನ್ ಕಳಿಸಿದ್ದ, ಅಕ್ಕನ ಕರ್ಕೊಂಡು ಬಾ, ಅಕ್ಕನ ಕರ್ಕೊಂಡು ಬಂದ್ರೆ ಹಬ್ಬ ಹಸನಾಗ್ತದ, ರೇವಣ ಸಿದ್ಧನ ಹಬ್ಬ ಹಾಕೋನು ಅಂತೇಳಿ ದೇವರುಗಳಿಗೆ ಬಪ್ಪನಗ ನೀ ಹೋಗತ್ ಹೇಳ್ದ.
ಹೌದು. ಹಾ
ದೇವರುಗಳಿಗೆ ಬಪ್ಪನಗ ಬಂದು ಇನ್ನು ಅಕ್ಕನ ಮನೆಗೆ ಹೋಗ್ಬೇಕಾದ್ರೆ ಹಂಗೆ ಹಂಗೆ ಹೋಗ್ಬೇಕಂತೇಳಿ ಒಂದು 4 ರೊಟ್ಟಿಯರೇ ಕಟ್ಕೊಂಡು ಹೋಗ್ಬೇಕು, ಕೈ ಚೀಲರೆ ಒಯ್ಬೇಕಂತೇಳಿ ಹೋಗಿ ಕಣ್ಣು ಕಾಮರತಿ ಕೇಳ್ತಾನ, ಇಲ್ಲ ಅಕ್ಕನ ಕರಿಲಕ್ಕ ಹೊಂಟೀನಿ, ನೀನು ನನಗೆ ಏನ್ರೆ ಬುತ್ತಿ ಮಾಡಿ ಕಟ್ಟಿ ಕೊಡು, ನಾನು ಅಕ್ಕನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ ಕೂಡಲೇ ಅಕ್ಕಿ ಬೀರದೇವ್ರ ಹೆಂಡತಿ ಕಣ್ಣಿ ಕಾಮರತಿ ಏನು ಮಾಡ್ತಾಳ, ಇಲ್ಲಿ ಅಕ್ಕ ಮಾಯವ ನನ್ನ ಮನೆಗೆ ಬಂದು ಹಬ್ಬ ಹಾಕಿದಳಂದ್ರೆ ನನಗೆ ಕಾಡ್ತಾಳ ಬಾ ಅಂತೇಳಿ ತಿಳ್ಕೊಂಡು ಇಲ್ಲೇ ಆ ತಮ್ಮ ಮತ್ತು ಅಕ್ಕಗೆ ಭೇದ ಭಾವ ಮಾಡಿಸ್ಬೇಕಂತೇಳಿ ಏನು ಮಾಡಿದಳು, ಕಾಡಿಗೆ ಜೋಳದ ರೊಟ್ಟಿ ಮಾಡಿ ಕಟ್ಟಿದಳು.
ಬುತ್ತಿ ಹಾ
ದೇವರುಗಳಿಗೆ ಬಪ್ಪನ ಗೊತ್ತಾಗಲಿಲ್ಲ.
ಹಾ
ಕಾಡಿಗೆ ಜೋಳದ ರೊಟ್ಟಿ ಏನು ಮಾಡಿ ಕಟ್ಟಿದಳು ನೋಡು, ಕಟ್ಟಿದ ಕೂಡಲೇ ಆ ಬುತ್ತಿಯನ್ನು ತಗೊಂಡು ಕೈ ಚೀಲ ತಗೊಂಡು ಹೋಗಿ ಅಕ್ಕ ಮಾಯವನ ಕೈ ಒಳಗೆ ಕೊಟ್ಟ.
ಹೌದು.
ಎಲ್ಲಿ? ಬೆಳ್ಳಿಗಿರಿಯಲ್ಲಿ. ಅದೇ ರೀ, ಅವ್ನು ಕೈ ಮಾತು ಹೇಳ್ಕೊತ ಹೋದ್ರೆ ಬೈತಾರೆ ಮತ್ತವರು.
ಹಾ
ಹೋಗಿ ಕೊಟ್ಟ ಕೂಡಲೇ ತಮ್ಮ ನನ್ನ ಕರಿಲಾಕ ಬಂದಾನ, ಹಬ್ಬ ಹಾಕುವುದಂತೇಳಿ ಆನಂದದಿಂದ ಹಿಕ್ಕಿನಲ್ಲಿ ಕೈ ಚೀಲ್ನಾಗ ನನ್ನ ತಮ್ಮ ಏನು ಕಟ್ಟ್ಯಾಣ ಅಂತೇಳಿ ತೆಗೆದು ನೋಡಿದ್ರಾಗ ಕಾಡಿಗೆ ಜೋಳದ ರೊಟ್ಟಿದ್ದು.
ಹೌದು.
ದೇವರುಗಳಿಗೆ ಬಪ್ಪನ್ನು ಹೇಳ್ತಾಳ ಅಕ್ಕ ಮಾಯವ, ಏ ನಾ ಬರುದಿಲ್ಲ, ನನ್ನ ಮನೆ ಬಿಟ್ಟು ದಾಟಿ ಹೋಗಿಬಿಡು,
ಹಬ್ಬಕ್ಕೆ ನಾ ಬರುದಿಲ್ಲ,
ಕಾಡಿಗೆ ಜೋಳ ರೊಟ್ಟಿ ಮಾಡಿ ಕಟ್ಟ್ಯಾಳ ಅಂತೇಳಿ ಹೇಳಿಲ್ಲ, ಯಾರು ಹೇಳಿಲ್ಲ ಅಕ್ಕ ಮಾಯವ.
ಹಾ
ನಾನು ಬರೋದಿಲ್ಲ, ಹಬ್ಬಕ್ಕೆ ಬರೋದಿಲ್ಲ, ಹೋಗಿಬಿಡು.
ಹೌದು.
ಹೋಗಂದ ಕೂಡಲೇ ದೇವರುಗಳಿಗೆ ಬಪ್ಪಣ್ಣ ಹೊಳ್ಳಿ ಹೋಗಿ ಬೀರ್ ದೇವ್ರಿಗೆ ಹೇಳ್ತಾನ. ಬೀರ್ ದೇವ್ರಿಗೆ ಹೇಳಿದ ಕೂಡಲೇ ಇಲ್ಲ ಅಕ್ಕ ಬರೋದಿಲ್ಲ ಅಂದಾಳ ಅಂತಂದ ಕೂಡಲೇ ಸ್ವಂತ ನಾನೇ ಹೋಗ್ತೀನಿ ಅಂತೇಳಿ ಹೊಳ್ಳಿ ಸ್ವತಃ ಸ್ವಂತ ಬೀರ್ ದೇವ್ರನ್ನೇ ಅಕ್ಕ ಮಾಯವನ ಮನೆಗೆ ಬಂದು ನೀನು ಬರಬೇಕು, ನೀನು ಬಂದರೆ ಹಬ್ಬ ಹಸನಾಗ್ತದ, ರೇವಣ ಸಿದ್ದನ ಹಬ್ಬ ಹಾಕೋದ ಅಂತೇಳಿ ಹೇಳಿದ ಕೂಡಲೇ ಆ ಟೈಮ್ದಾಗ ಇದ್ದ ಇತಿಹಾಸ ಹೇಳ್ತಾಳೆ.
ಹಾ
ನಿನ್ನ ಹೆಂಡ್ತಿ ನೋಡಪ್ಪ, ನಾನು ಅಂಥದ್ದು ಏನು ಮಾಡೀನಿ? ನಿನ್ನ ಕಾಡು ರುದ್ರ ಭೂಮಿ ಕದಲಿಗೆ ನಂದನ ವನದಲ್ಲಿ ಸಣ್ಣ ಕೂಸಾಗಿದ್ದ ಇದ್ದ ಟೈಮ್ದಲ್ಲಿ ನಾನು ಎತ್ಕೊಂಡು ತಗೊಂಡು ಬಂದು ಅಕ್ಕ ನಾನು ಎತ್ಕೊಂಡು ತಗೊಂಡು ಬಂದು ನೀನು ಚೋಟಿದ್ದವನು ಬೆಟ್ಟದಟ್ಟು ಎತ್ತರ ಮಾಡೀನಿ.
ಅಲ್ಲಿ ಹಿಡ್ದು ಇಲ್ಲಿ ನಾನು. ಹಾ
ಅಂಥ ಉಪಕಾರ ನಿನ್ನ ಹೆಂಡತಿ ನೀನು ಕೂಡಿ ತೀರಿಸಿಬಿಟ್ರಿ.
ಹೌದು
ನನ್ನ ಕರೀಲಕ್ಕ ಬಂದ್ರೆ ಕಾಡಿಗೆ ಜೋಳದ ರೊಟ್ಟಿ ಕಟ್ಟಿ ಕಳಿಸಿಯಲ್ಲ, ಅಂಥದ್ದು ನಾನು ನಿನಗೇನು ಅಂತ ಆಘಾತ ಮಾಡಿದ್ಯಾ ಅಂತೇಳಿ ಬೀರದೇವ್ರಿಗೆ ಕೇಳಿದ ಕೂಡಲೇ ಬೀರದೇವ್ರಿಗೆ ಯಾವಾಗ ಮುಗುಲು ಕಡದ ಮೈ ಮ್ಯಾಗ ಬಿದ್ದಂಗಕ್ಕದ ಗಪ್ಪಾಗಿ ಬಿಡ್ತಾನಕ್ಕ.
ಹೌದು.
ಅದನ್ನು ನಾನೆಲ್ಲ ನೋಡ್ಕೋತೀನಿ, ನೀನು ಬಂದು ಬಿಡು ಅಂತೇಳಿ ಅಕ್ಕ ಮಾಯವನ ಪಾದಿಗೆ ಬಿದ್ದು ಅಲ್ಲಿ ತಮ್ಮನು ಅಕ್ಕಗೆ ಏನು ಕಾಡಬೇಕಾಗಿತ್ತು ಕಾಡಿ ನಾಗರ ಗದಿಗೆಯನ್ನು ಬೇಡಿ ನಾಗರ ಗದ್ಗಿ ಮ್ಯಾಗೆ ಕೂತು ನಾನು ಊಟ ಮಾಡ್ತೀನಿ ಅಂದ ಕೂಡಲೇ ಸ್ವತಃ ಅಕ್ಕ ಮಾಯವ ನಾಗರ ಗದ್ಗಿ ಮಾಡಿ ಬೀರದೇವ್ರನ್ನ ಮನೆ ಒಳಗೆ ಊಟ ಮಾಡಿಸಿ ನಾಗರ ಗದ್ಗಿ ಮ್ಯಾಗ ಕುಂದರ್ಸಿ ಊಟ ಮಾಡಿಸಿ ಮುಂದೆ ಹಬ್ಬ ಹಾಕ್ತಾರ.
ಹಾ ಹೌದು
ಆ ಮಾತು ಬೇರೆ.
ಹಾ
ಇಲ್ಲೇನು ಕನ್ಯೆ ಕಾಮರತಿ ಏನು ಕಾಡಿಗೆ ಜೋಳದ ರೊಟ್ಟಿ ಏನು ಕಟ್ಟಿ ಕೊಟ್ಟಿದ್ದ ಬೀರದೇವ್ರಿಗೆ ಗೊತ್ತಾಗಿತ್ತು, ಅಕ್ಕ ಮಾಯವನಿಂದ ಗೊತ್ತಾಗಿತ್ತು.
ಹಾ
ನನ್ನ ಅಕ್ಕಗೆ ಯಾವಾಗ ನೀನು ಕಾಡಿಗೆ ಜೋಳದ ರೊಟ್ಟಿಯನ್ನು ಮಾಡಿ ಕಟ್ಟಿ ಅಕ್ಕ ತಮ್ಮರಲ್ಲಿ ನೀನು ಭೇದ ಭಾವ ಯಾವಾಗ ತಂದಿಟ್ಟೆ ಅಂದ್ರ ನನ್ನಿಂದ ದೂರ ಇರು ಅಂತೇಳಿ ಆರ್ಯವಡಿ ಒಳಗೆ ದೂರಿಟ್ಟನ ಬೀರಪ್ಪ.
ನೀನು
ಇಟ್ಟೆ ನಿನ್ನ ಉತ್ತರ.
ಹಾ
ಬೀರಪ್ಪ ಬಿಟ್ಟು ಹೋಗಿಲ್ಲ.
ಹೌದು.
ಪ್ರಶ್ನೆ ಕೇಳಬೇಕಾದ್ರೂ ಹಿಂಗೆ ಕೇಳಬೇಕು. ಬೀರಪ್ಪ ಬಿಟ್ಟು ಹೋಗಿಲ್ಲ, ಬೀರಪ್ಪ ಆರ್ಯವಡಿಯಾಗೆ ಅದಾನ.
ಹಾ ಕಾಮರತಿನ ದೂರ ಯಾಕೆ ಇಟ್ಟಾನ?
ದೂರ ಯಾಕಿಟ್ಟ ಅಂದ್ರೆ ಕಾಡಿಗೆ ಜೋಳದ ರೊಟ್ಟಿ ಕಟ್ಟಿದಕ್ಕಾಗಿ ನೀನು ನನ್ನಿಂದ ದೂರ ಇರು.
ಹೌದು.
ಈಗ ಒಂದು ನಿನ್ನ ಫಸ್ಟ್ ಕನ್ನಡದಾಗ ಹೇಳ್ತೀನಿ, ಗಂಡನ ಕೂಡ ಜಗಳ ಮಾಡಿ ಹೆಂಡತಿ ಹೋದಳ ತಿಳ್ಕೊ, ಬ್ಯಾರೆ ಹೋದ್ರ ತಿಳ್ಕೊ, ಏನ ಗಂಡ ಬಿಟ್ಟಂಗೆ ಆಗತ್ತ, ಬಿಟ್ಟಂಗೆ ಐಕ್ಕದನದು,
ಹಾ ಹೌದು. ಸ್ವಲ್ಪ ಜಗಳ ಮಾಡಿಬಿಟ್ರೆ
ಸ್ವಚ್ಛ ಆದಂಗೆ ಅಕ್ಕದನ. ಗಂಡನ ಕೂಡ ಜಗಳ ಮಾಡಿ ದೂರ ಹೋಗ್ಯಾಳ,
ಹಾ
ಬೇಡ ಹೆಂಡತಿ ಕೂಡ ಜಗಳ ಮಾಡಿ ಗಂಡ ದೂರ ಹೋಗ್ಯಾನ. ಯಾವಾಗ ಒಡೆದು ಹೊಕ್ಕದ ಬಿಟ್ಟು ಹೋಗ್ತದ ಅಂದ್ರೆ ಆಕಿನ ಕೊಳ್ಳೊಳಗಿನ ತಾಳಿಯನ್ನು ತೆಗೆದ್ರೆ ಮಾತ್ರ ಆಕಿಗೆ ಅವಂಗ ಸಂಬಂಧ ಕಡ್ದು ಹೋಗ್ತದ.
ಸಂಬಂಧ ಇರುದಿಲ್ಲ.
ಆಕಿಗೆ ಅವಂಗ ತಾಳಿ ತೆಗೆದ್ರ ಸಂಬಂಧಗಳು ಕಳೆದು ಹೋಗ್ತದ.
ಹಾ
ಆಕಿನ ಅಕ್ಕಿ ಸ್ವತಂತ್ರವಾಗಿರ್ತಾಳ, ಇವನ ಇವ ಸ್ವತಂತ್ರ ಆಗಿರ್ತಾನ.
ಹೌದು.
ಆರೇ ಒಡ್ಯಾಗ ಬಿಟ್ಟು ಹೋಗಿಲ್ಲ, ಆರೇ ಒಡ್ಯಾಗ ಬೀರಪ್ಪದನ, ದೂರ ಮಾತ್ರ ಕನ್ಯೆ ಕಾಮರತಿನ ಇಟ್ಟಾನ.
ಇಟ್ಟಾನ.
ನಿನ್ನ ಉತ್ತರ ಮುಗೀತು. ಮುಂದೆ ಮತ್ತೆ ಹೆಂಗೆ ಬರ್ತದ ಹಂಗೆ ಹೋದ್ರಾಯ್ತು. ಈಗ.